ಪೂರ್ವದಲ್ಲಿ ಖಾಲಿ ಜಾಗ ಏನಾಯಿತು, ನಮಗೆ ಗ್ರೋತ್ ಚೆನ್ನಾಗಿರುತ್ತೆ, ಬೆಳವಣಿಗೆ ಆರೋಗ್ಯ ಚೆನ್ನಾಗಿರುತ್ತೆ. ಪಶ್ಚಿಮದಲ್ಲಿ ಮನೆ ಬಂದು ಪೂರ್ವದಲ್ಲಿ ಖಾಲಿ ಜಾಗ ಬಿಟ್ಕೊಬೇಕು. ಮತ್ತೆ ನಮಗೆ ಈ ಸೈಟ್ ಮಾತ್ರ ಇಲ್ಲಿ ಗೇಟ್ ಕೊಟ್ಕೊಂಡ್ಬಿಡ್ತೀರಾ, ಇಲ್ಲಿ ಸಂಪ್ ಮಾಡ್ಕೊಂಡ್ಬಿಡ್ತೀರಾ. ಎರಡೆರಡು ಸೈಟ್ ತೊಗೊಂಡಾಗ ಒಂದು ಒಂದು ಸೈಟ್ ಕಾಂಪೌಂಡ್ ಹಾಕೊಂಡು ಆ ಸೈಟಲ್ಲಿ ಮನೆ ಕಟ್ಕೊಂಡ್ಬಿಡ್ತೀರಾ. ಫಸ್ಟ್ ಏನಪ್ಪಾ ಅಂದ್ರೆ ಉತ್ತರದಲ್ಲಿರೋಂಥ ಸೈಟ್ ಖಾಲಿ ಇರಬೇಕು, ದಕ್ಷಿಣದಲ್ಲಿರೋಂಥ ಸೈಟಲ್ಲಿ ಮನೆ ಕಟ್ಟಬೇಕು. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ನಾನು ಈ ನಡುವೆ ಸೈಟ್ ವಿಸಿಟಿಂಗ್ ಹೋದಾಗ ಇದೊಂದು ಸಮಸ್ಯೆ ನನಗೆ ಎದುರಾಗ್ತಾ ಇದೆ. ಅವ್ರು ಹೇಳೋದೇನೆಂದರೆ, ಈಗ ಒಂದು ಮನೆ ಕಟ್ಕೊತೀವಿ ಸರ್, ಮುಂದೆ ಯಾವಾಗಾದರೂ ಅನುಕೂಲ ಆದಾಗ ಒಂದು ಐದು ವರ್ಷನೋ ಹತ್ತು ವರ್ಷನೋ ಬಿಟ್ಟು ನಾವು ಇನ್ನೊಂದು ಮನೆ ಕಟ್ಕೊತೀರಿ ಅಂತ ಡಬಲ್ ಸೈಟ್ ತೊಗೊತಾರೆ. ಅದು ಯಾವ ರೀತಿ ಡಬಲ್ ಸೈಟ್ ತೊಗೊತಾರೆ ಅಂದರೆ, ಎರಡೂ ಅಟ್ಯಾಚ್ ಇರೋ ಅಂಥ ಸೈಟು. ಈಗ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಟ್ಯಾಚ್ ಇರುತ್ತೆ. ಎರಡು ಸೈಟ್ ತೊಗೊತಾರೆ. ಒಂದು ಸೈಟಲ್ಲಿ ಮನೆ ಕಟ್ಕೊತೀರಾ, ಇನ್ನೊಂದು ಸೈಟಲ್ಲಿ ಮನೆ ಕಟ್ಕೊಳೋದಿಲ್ಲ, ಖಾಲಿ ಬಿಟ್ಟಿರ್ತೀರ. ಏನಂದರೆ ಇವಾಗ ಒಬ್ಬ ಮಗನಿಗಾಗುತ್ತೆ, ಇನ್ನೊಂದು ಐದು ವರ್ಷನೋ ಹತ್ತು ವರ್ಷನೋ ಆದಮೇಲೆ ಇನ್ನೊಬ್ಬ ಮಗನಿಗಾಗುತ್ತೆ. ಆತ ಆ ರೀತಿ ಎರಡು ಸೈಟ್ ತೊಗೊಂಡು ಒಂದು ಸೈಟಲ್ಲಿ ಮನೆ ಕಟ್ಕೊಂಡು ಇನ್ನೊಂದು ಸೈಟ್ ಖಾಲಿ ಬಿಡ್ತಾ ಇದ್ದೀರಾ. ಅದರಿಂದ ಏನೆಲ್ಲ ದೋಷ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು Daivaradhane vastu ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಷಯ ಬಂದು, ಒಂದೇ ಜಾಗದಲ್ಲಿ ಎರಡು ಸೈಟ್ ಇದ್ದರೆ, ನಮ್ಮದೇ ಎರಡು ಸೈಟ್ ಇದ್ದರೆ, ಅಕ್ಕಪಕ್ಕ ಇರೋಂಥ ಅಟ್ಯಾಚ್ ಇರೋಂಥ ಎರಡು ಸೈಟ್ ಇದ್ದರೆ ಯಾವ ರೀತಿ ಕಟ್ಕೊಬೇಕು ಅನ್ನೋದು ವಿಷಯ. ನೋಡಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ. ಈಗ ಇದರಲ್ಲಿ ನಮ್ಮ ಮನೆ ಇದೆ ಅಂತ ತಿಳ್ಕೊಳ್ಳಿ. ದಕ್ಷಿಣಕ್ಕೆ ಖಾಲಿ ಬಿಟ್ಕೊಂಡಿರ್ತೀರ. ದಕ್ಷಿಣಕ್ಕೆ ಈ ಎರಡೂ ಸೈಟು ಸೆಲೆಕ್ಟ್ ಮಾಡಿರ್ತೀರ. ನೀವು ದಕ್ಷಿಣದಲ್ಲಿ ಮನೆ ಕಟ್ಕೊಬೇಕು. ದಕ್ಷಿಣದಲ್ಲಿ ಮನೆ ಕಟ್ಕೊಳಲ್ಲ, ಖಾಲಿ ಬಿಟ್ಬಿಟ್ಟು ಉತ್ತರದಲ್ಲಿ ಮನೆ ಕಟ್ಕೊಂಡಿರ್ತೀರ. ಉತ್ತರದಲ್ಲಿ ಮನೆ ಕಟ್ಟಿದಾಗ ಏನಾಗುತ್ತೆ, ನಮಗೆ ದಕ್ಷಿಣದಲ್ಲಿ ಖಾಲಿ ಆಗುತ್ತೆ. ಆಗ ಅವಾಗ ಏನಾಗುತ್ತೆ, ನಮಗೆ ಉತ್ತರ ಹೈಟ್ ಆಗುತ್ತೆ, ದಕ್ಷಿಣ ಡೌನ್ ಆಗುತ್ತೆ. ಅವಾಗ ಆಟೋಮೆಟಿಕ್ಲಿ ನಮಗೆ ಹಾಸ್ಪಿಟ್ಲ್ ಖರ್ಚು ಬಂದ್ಬಿಡುತ್ತೆ. ನಾವೇನು ಮಾಡಬೇಕು, ದಕ್ಷಿಣದಲ್ಲಿರೋಂಥ ಸೈಟಲ್ಲಿ ಮನೆ ಕಟ್ಟಿ ಉತ್ತರ ಇರೋ ಸೈಟಲ್ಲಿ ಖಾಲಿ ಬಿಟ್ಕೊಬೇಕು. ಇನ್ನು ಕೆಲವ್ರು ಏನು ಮಾಡ್ಬಿಡ್ತಾರೆ ನೋಡಿ, ದಕ್ಷಿಣದಲ್ಲಿ ಇಲ್ಲಿ ಮನೆ ಕಟ್ಕೊತೀರಾ, ಗೇಟ್ ಇಲ್ಲೇ ಇಟ್ಕೊಂಡ್ಬಿಡ್ತೀರಾ, ಇದನ್ನ ಸಪ್ರೇಟ್ ಕಾಂಪೌಂಡ್ ಮಾಡ್ಬಿಡ್ತೀರಾ. ಇಲ್ಲ, ಇಲ್ಲಿ ಎರಡೂ ಸೈಟ್ ತೊಗೊಂಡಾಗ ದಕ್ಷಿಣದಲ್ಲಿ ಮನೆ ಕಟ್ಟಿದಾಗ ಈ ಎರಡೂ ಸೈಟು ಒಂದೇ ಥರ ಮಾಡಿ ಇದೆಲ್ಲ ಗಾರ್ಡನ್ ಏನಾದ್ರು ಮಾಡ್ಕೊಬೇಕು. ಹೆಂಗಿದ್ರು ನೀವು ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ನೀವು ಮನೆ ಕಟ್ಟೋದು, ಇದೆಲ್ಲ ಗಾರ್ಡನ್ ಥರ ಮಾಡಿ ಗೇಟ್ ಇಲ್ಲೇ ಬರಬೇಕು, ಈಶಾನ್ಯದಲ್ಲೇ ಬರಬೇಕು ಗೇಟು. ಇದೆಲ್ಲ ಗಾರ್ಡನ್ ಥರ ಮಾಡಿ ಮತ್ತೆ ಈಶಾನ್ಯದಲ್ಲೇ ಸಂಪು ಬರೋ ಥರ ಮಾಡಬೇಕು, ಮನೆಗೆಲ್ಲ ಸೈಟ್ಗೆ. ಅರ್ಥ ಮಾಡ್ಕೊಳ್ಳಿ, ಎರಡೆರಡು ಸೈಟ್ ತೊಗೊಂಡಾಗ ಒಂದು ಒಂದು ಸೈಟ್ ಕಾಂಪೌಂಡ್ ಹಾಕ್ಕೊಂಡು ಆ ಸೈಟಲ್ಲಿ ಮನೆ ಕಟ್ಕೊಂಡ್ಬಿಡ್ತೀರ. ಫಸ್ಟ್ ಏನಪ್ಪ ಅಂದರೆ ಉತ್ತರದಲ್ಲಿರೋಂಥ ಸೈಟ್ ಖಾಲಿ ಇರಬೇಕು, ದಕ್ಷಿಣದಲ್ಲಿರೋಂಥ ಸೈಟಲ್ಲಿ ಮನೆ ಕಟ್ಟಬೇಕು. ನೆಕ್ಸ್ಟ್ ದಕ್ಷಿಣದಲ್ಲಿರೋ ಮನೆ ಕಟ್ಟಿದಾಗ ಆ ಸೈಟಿಗೆ ಮಾತ್ರ ಗೇಟ್ ಇಟ್ಕೊಳ್ಳೋದು, ಆ ಸೈಟಿಗೆ ಮಾತ್ರ ಸಂಪ್ ಮಾಡೋದು ಮಾಡಬಾರ್ದು. ಎರಡೂ ಸೈಟ್ಗೂ ಸೇರಿ ನಾವು ಗೇಟ್ ಇಟ್ಕೊಬೇಕಾಗುತ್ತೆ. ಈ ಮಧ್ಯದಲ್ಲಿರೋಂಥ ಕಾಂಪೌಂಡ್ನ ರಿಮೂವ್ ಮಾಡಿ ನೋಡಿ, ನಮಗೆ ದಕ್ಷಿಣ ಕಡಿಮೆ ಜಾಗ ಬಂತು, ಪೂರ್ವ ಜಾಸ್ತಿ ಜಾಗ ಇದೆ, ಪಶ್ಚಿಮ ಕಡಿಮೆ ಇದೆ, ಉತ್ತರ ಜಾಸ್ತಿ ಜಾಗ ಬಂದಾಗ ಫೈನಾನ್ಸು ತುಂಬ ಸ್ಟ್ರಾಂಗ್ ಆಗ್ತಾ ಇರ್ತದೆ. ಎರಡೂ ಸೈಟ್ ನಿಮ್ಮದೇ, ಎರಡೂ ಸೈಟನ್ನು ಬಳಸ್ಕೊಳ್ಳಿ, ಒಂದು ಸೈಟನ್ನು ಮಾತ್ರ ಬಳಸ್ಕೊಂಡು ಇನ್ನೊಂದು ಸೈಟನ್ನ ಹಾಗೆ ಬಿಡೋಕೆ ಹೋಗ್ಬೇಡಿ. ಇದು ನಮಗೆ ಉತ್ತರ ಮತ್ತು ದಕ್ಷಿಣ ರೋಡ್ ಫೇಸಿಂಗ್, ಉತ್ತರ ಮತ್ತು ದಕ್ಷಿಣ ಎರಡು ಸೈಟ್ ಇದ್ದಾಗ ಪೂರ್ವದ ರೋಡ್ ಫೇಸಿಂಗ್ ಇದ್ದು ಎರಡು ಸೈಟ್ ಇದ್ದಾಗ ಇದು ನಮಗೆ ಅನ್ವಯ ಆಗುತ್ತೆ. ನೆಕ್ಸ್ಟ್ ಬಂದು ನಮಗೆ ಉತ್ತರ ದಕ್ಷಿಣ ಆಯಿತು. ಈಗ ಪೂರ್ವ ಪಶ್ಚಿಮ ಸೈಟ್ ಬಂದರೆ ಯಾವ ರೀತಿ ಇರುತ್ತೆ ಅಂತ ತಿಳ್ಕೊಳ್ಳೋಣ. ಅದೇ ರೀತಿ ನಮಗೆ ಉತ್ತರ ರೋಡ್ ಫೇಸಿಂಗ್ ಇರೋಂಥ ಸೈಟು ನೋಡ್ರಿ, ಇದು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಈ ರೀತಿ ಇರುತ್ತೆ. ಉತ್ತರದಲ್ಲಿ ರೋಡ್ ಇರುತ್ತೆ ನೋಡಿ. ಈ ಎರಡು ಸೈಟ್ ತೊಗೊಂಡಿರ್ತೀರಾ ಅಂತ ಇಟ್ಕೊಳ್ಳಿ. ಈ ಎರಡು ಸೈಟ್ ತೊಗೊಂಡೋಗಿ ಎಲ್ಲರೂ ಏನು ಮಾಡ್ತಾ ಇದ್ದಾರೆ, ಉತ್ತರದಲ್ಲಿ ನಿನ್ನೆ ಕಮೆಂಟ್ಸ್ ಯಾರೋ ಮಾಡಿದ್ರು, ಸರ್ ಉತ್ತರದಲ್ಲಿ ಇರ್ತಕ್ಕಂಥ ಸೈಟಲ್ಲಿ ಮನೆ ಕಟ್ಕೊಂಡಿದ್ದೀರಿ, ದಕ್ಷಿಣ ಖಾಲಿ ಇದೆ ಇರ್ಬೋದಾ ಅಂತ. ನೋಡ್ರಿ, ಉತ್ತರದಲ್ಲಿ ನಮಗೆ ಭಾರ ಬಿದ್ದಾಗ ದಕ್ಷಿಣ ವೆಯ್ಟ್ಲೆಸ್ ಆಗಿಬಿಡುತ್ತೆ. ಹಾಗಾಗಿ ನಾವು ಫಸ್ಟ್ ಏನಪ್ಪ ಅಂದರೆ ದಕ್ಷಿಣದಲ್ಲಿ ಏನಿರುತ್ತಲ್ವ ನಮ್ಮ ಸೈಟು, ಪೂರ್ವ ಪಶ್ಚಿಮ ತೊಗೊಂಡಾಗ ಪಶ್ಚಿಮಕ್ಕೆ ಏನಿರುತ್ತೆ, ಈ ಸೈಟ್ ಇರುತ್ತೆ. ಈ ಪಶ್ಚಿಮದಲ್ಲಿ ಇರ್ತಕ್ಕಂಥ ಸೈಟ್ಗೆ ನಾವು ಮನೆ ಕಟ್ಕೊಬೇಕು. ಈ ಪಶ್ಚಿಮದಲ್ಲಿರತಕ್ಕಂಥ ಕಟ್ಕೊಂಡಾಗ ಉತ್ತರದಲ್ಲಿ ಖಾಲಿ ಜಾಗ ಆಗುತ್ತೆ, ಪೂರ್ವದಲ್ಲಿ ಖಾಲಿ ಜಾಗ ಆಗುತ್ತೆ. ನಮಗೆ ಪೂರ್ವದಲ್ಲಿ ಖಾಲಿ ಜಾಗ ಏನಾಯಿತು, ನಮಗೆ ಗ್ರೋತ್ ಚೆನ್ನಾಗಿರುತ್ತೆ, ಬೆಳವಣಿಗೆ ಆರೋಗ್ಯ ಚೆನ್ನಾಗಿರುತ್ತೆ. ಪಶ್ಚಿಮದಲ್ಲಿ ಮನೆ ಬಂದು ಪೂರ್ವದಲ್ಲಿ ಖಾಲಿ ಜಾಗ ಬಿಟ್ಕೊಬೇಕು. ಮತ್ತೆ ನಮಗೆ ಈ ಸೈಟ್ ಮಾತ್ರ ಇಲ್ಲಿ ಗೇಟ್ ಕೊಟ್ಕೊಂಡ್ಬಿಡ್ತೀರಾ, ಇಲ್ಲಿ ಸಂಪ್ ಮಾಡ್ಕೊಂಡ್ಬಿಡ್ತೀರಾ. ನಮಗೆ ಇದು ಎರಡೂ ಸೇರಿದಾಗ ಎರಡೂ ಒಬ್ಬರೇ ಓನರ್. ಇನ್ನೂ ಕೆಲವರು ಏನು ಮಾಡ್ತಾರೆ ಅಂದರೆ, ಇದು ಅಪ್ಪ ಹೆಸರಾಗಿದ್ರೆ ಇದು ಅಮ್ಮ ಹೆಸರಲ್ಲಿ, ಇದು ಅಪ್ಪ ಹೆಸರಲ್ಲಿದ್ರೆ ಇದು ಮಗ ಹೆಸರಲ್ಲಿ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಯಾರ ಹೆಸರಲ್ಲಿ ಇದ್ರೂ ಒಂದೇ ಲೆಕ್ಕ, ಆ ಥರ ಎಲ್ಲ ಡಿವೈಡ್ ಮಾಡಬಾರ್ದು. ಅಪ್ಪಂದ್ರಲ್ಲಿ ಊಟ ಮಾಡಿದ್ರು ಒಂದೇ, ಅಮ್ಮಂದ್ರಲ್ಲಿ ಊಟ ಮಾಡಿದ್ರು ಒಂದೇ. ಹಾಗಾಗಿ ಈ ಗೇಟ್ ಇಲ್ಲಿ ಬರಬೇಕು ನೋಡಿ. ಟೋಟಲ್ ಪ್ರಾಪರ್ಟಿ ತರ್ಟಿ ಫಾರ್ಟಿ ಅಂತ ಇಟ್ಕೊಳ್ಳಿ, ಅದನ್ನು ಫಾರ್ಟಿ ಸಿಕ್ಸ್ಟಿನೋ ಫಾರ್ಟಿ ಏಯ್ಟಿನೋ ಆ ಥರ ಮಾಡಿಕೊಂಡು ಇಲ್ಲಿ ಸಂಪ್ ಕೊಟ್ಕೊಂಡು ಇಲ್ಲೇ ಗೇಟ್ ಕೊಡಬೇಕು. ಆವಾಗ ನಮಗೆ ಉಚ್ಚ ಸ್ಥಾನದಲ್ಲಿ ಟೋಟಲ್ ಎರಡೂ ಪ್ರಾಪರ್ಟಿ ತರ್ಟಿ ಫಾರ್ಟಿ ಎರಡು ಸೈಟ್ ಅನ್ಕೊಳ್ಳೋ ಬದಲು ಎರಡೂ ಸೈಟು ಸೇರ್ಕೊಂಡು ದೊಡ್ಡ ಸೈಟು ಅಂತ ತಿಳ್ಕೊಳ್ಳಿ. ಪೂರ್ವದಲ್ಲಿ ಪೂರ್ತಿ ಜಾಗ ಬಿಟ್ಟಾಗ ನಮ್ಗೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಫಸ್ಟ್ ನಮಗೆ ಒಂದೇ ಒಂದು ಸೈಟ್ ಇದೆ ಅಂತ ಇಟ್ಕೊಳ್ಳೋಣ. ಇನ್ನೊಂದು ಸೈಟ್ ಅಟ್ಯಾಚ್ ಇರೋದು ಬರ್ತಾ ಇದೆ ಸರ್, ತೊಗೊಂಬೋದ ಅಂತ ಕೆಲವ್ರು ಕೇಳ್ತಾರೆ. ನಾನು ಅವಾಗ ಹೇಳ್ತೀನಿ, ಅದನ್ನ ನೋಡಬೇಕು ಸರ್ ನಾವು, ಯಾಕೆಂದರೆ ಅಲ್ಲಿ ನಿಂತ್ಕೊಂಡಾಗ ವಾಸ್ತವ ಅರ್ಥ ಆಗಬೇಕು ನಮಗೆ. ಏನಕ್ಕೆ ಅಂದರೆ ನಮ್ಮ ಮನೆ ಜ ನಮ್ಮ ನಾವು ಏನು ವಾಸ ಮಾಡ್ತಾ ಇರ್ತೀರಲ್ವ ಆ ಜಾಗದಲ್ಲಿ ನಿಂತ್ಕೊಂಡಾಗ ನಮಗೆ ಎನರ್ಜಿ ಗೊತ್ತಾಗುತ್ತೆ. ನೋಡಿ, ಈಗ ಸಪೋಸು ಇದು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಈಶಾನ್ಯ ಆಗ್ನೇಯ ವಾಯುವ್ಯ ನೈಋತ್ಯ ಈ ರೀತಿ ಇದೆ. ಈಗ ಪ್ರೆಸೆಂಟ್ ನೋಡ್ರಿ, ಉತ್ತರದ ರೋಡ್ ಫೇಸಿಂಗ್ ಇರೋದು ಈ ಸೈಟಲ್ಲಿ ಇದ್ದೀರಿ ಅಂತ ಇಟ್ಕೊಳ್ಳೋಣ ನಾವು. ಈ ಸೈಟಲ್ಲಿ ನಾವು ಮನೆ ಕಟ್ಕೊಂಡಿದ್ದೀರಿ. ಇವಾಗ ನಮಗೆ ಅಟ್ಯಾಚ್ ಆಗಿ ಒಂದು ಸೈಟ್ ಬರ್ತಾ ಇದೆ ಸರ್, ಅದು ತೊಗೊಂಬೋದ ಅಂತ ಕೇಳ್ತಾರೆ. ನೋಡಿ, ಈ ಸೈಟ್ ತೊಗೊಂಡಾಗಿದ್ರೆ ಖಾಲಿ ಇರಬೇಕು, ಮನೆ ಇರಬಾರ್ದು. ಆವಾಗ ಬೇಕಾದರೆ ಇದನ್ನು ತೊಗೊಳ್ಳಿ.
ನಮಗೆ ಪೂರ್ವದಲ್ಲಿ ಖಾಲಿ ಜಾಗ ಬರುತ್ತೆ. ಮತ್ತೆ ಏನಪ್ಪ ಅಂದರೆ ಈ ಜಾಗದಲ್ಲಿ ನಾವು ವಾಸ ಮಾಡ್ಕೊಂಡು ಇಲ್ಲಿ ಖಾಲಿ ಇರಬೇಕು ಜಾಗ. ಇಲ್ಲ ಸರ್ ನಾವು ಕಟ್ತೀರಿ ಒಂದು ಐದು ವರ್ಷ ಅಂದಾಗ, ಐದು ವರ್ಷ ಆದಮೇಲೆ ಕಟ್ತೀರಿ ಅಂತ ಏನಾದರೂ ನಿಮ್ಮದು ಡಿಸೈಡ್ ಇದ್ದರೆ, ಈ ಜಾಗದಿಂದ ಈ ಮನೆ ಕಟ್ಟಿದ ಮೇಲೆ ನಾವು ಇಲ್ಲಿಂದ ಬಾಡಿಗೆ ಕೊಟ್ಬಿಟ್ಟು ಇಲ್ಲಿಗೆ ಶಿಫ್ಟ್ ಆಗಬೇಕು. ಆಗಿದ್ರೆ ಮಾತ್ರ ಈ ಸೈಟ್ ತೊಗೊಳ್ಳಿ, ಇಲ್ಲ ಅಂದರೆ ಬೇಡ. ನೆಕ್ಸ್ಟ್ ನಮಗೆ ಇದು ಪೂರ್ವ ಸೈಟ್ ಆಯಿತು, ನಾವಿರೋ ಜಾಗದಿಂದ ಪಶ್ಚಿಮಕ್ಕಿರೋ ಸೈಟ್ ಅಂತ ತಿಳ್ಕೊಳ್ಳೋಣ. ಈ ಪಶ್ಚಿಮಕ್ಕೆ ಬಂದಾಗ ಏನಾಗುತ್ತೆ, ಈ ಸೈಟಲ್ಲಿ ಖಾಲಿ ಇದ್ರೆ ಬೇಡ, ಯಾಕಂದರೆ ನಾವು ಇಲ್ಲಿ ಆಲ್ರೆಡಿ ಮನೆ ಕಟ್ಬಿಟ್ಟಿರ್ತೀರಿ. ಇದು ಮನೆ ಕಟ್ಟಿಲ್ಲ ಸರ್, ನಾವು ಖಾಲಿ ಇದೆ ಇದನ್ನ ತೊಗೊಂಬೋದ ಅಂದರೆ ತೊಗೊಳ್ಳಿ. ಆದರೆ ನಾವಿರೋ ಜಾಗದಲ್ಲಿ ಮನೆ ಕಟ್ಟು ಕಟ್ಟಿ ನಮಗಿಂತ ಪಶ್ಚಿಮಕ್ಕೆ ಏನಾದರೂ ಸೈಟ್ ಖಾಲಿ ಸೈಟ್ ಇದೆ ಸರ್, ಅದು ತೊಗೊತೀರಿ ಅಂದರೆ ಬೇಡ. ಇದು ತೊಗೊಂತಿದ್ದಂಗೆ ಅಗ್ರಿಮೆಂಟಲ್ಲಿ ರಿಜಿಸ್ಟರ್ ಮಾಡ್ಕೊತಿದ್ದಂಗೆ ನಮಗೆ ಇದು ರಿಸಲ್ಟ್ ನೆಗೆಟಿವ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ನಮ್ಮ ಸೈಟ್ಗಿಂತ ಪಶ್ಚಿಮಕ್ಕಿರೋ ಸೈಟು ತೊಗೊಬೇಕಾದ್ರೆ ಆ ಸೈಟ್ ಖಾಲಿ ಇರಬಾರ್ದು. ಇಲ್ಲ ಸರ್ ಬಿಲ್ಡಿಂಗ್ ಇದೆ ಅಂತ ಇಟ್ಕೊಳ್ಳಿ. ಈಗ ನಮ್ದು ಇಲ್ಲಿ ಮೂರು ಫ್ಲೋರ್ ಬಿಲ್ಡಿಂಗ್ ಇದೆ, ಇದರಲ್ಲಿ ಎರಡು ಫ್ಲೋರ್ ಬಿಲ್ಡಿಂಗ್ ಇದ್ರೆ ಬೇಡ, ಇದರಲ್ಲೂ ಮೂರು ಫ್ಲೋರ್ ಇರಬೇಕು. ಇಲ್ಲ ನಾಲ್ಕು ಫ್ಲೋರ್ ಇದ್ದರೆ ನಮಗಿಂತ ಎತ್ತರವಾದಂಥದ್ದು, ನಮ್ಮ ಸೈಟ್ಗಿಂತ ಪಶ್ಚಿಮಕ್ಕೆ, ನಮ್ಮ ಮನೆಗಿಂತ ನಮ್ಮ ಹಿಂದ್ಗಡೆ ಪಶ್ಚಿಮಕ್ಕಿರೋ ಅಂಥ ಸೈಟು ನಾವು ಮೂರು ಫ್ಲೋರ್ ಕಟ್ಟಿದ್ರೆ ಇದು ಮೂರು ಫ್ಲೋರ್ ಇರಬೇಕು. ನಾವು ಗ್ರೌಂಡ್ ಫ್ಲೋರ್ ಇದ್ದರೆ ಅಟ್ಲೀಸ್ಟ್ ಇದು ಗ್ರೌಂಡ್ ಫ್ಲೋರ್ ಇರಬೇಕು, ಖಾಲಿ ಜಾಗ ಇರಬಾರ್ದು. ನೆಕ್ಸ್ಟ್ ಸರ್ ಇದರಲ್ಲಿ ನಾವಾಗ ಮೂರು ಫ್ಲೋರ್ ಕಟ್ಟಿದ್ದೀರಿ ಸರ್, ಇದರಲ್ಲಿ ನಾಲ್ಕು ಫ್ಲೋರ್ ಇದೆ ಅಂತ ಮನೆ ಕರ್ಕೊಂಡೋಗೊಬ್ರು ತೋರಿಸಿದ್ರು, ಕರೆಕ್ಟು, ನಮಗಿಂತ ಒಂದು ಫ್ಲೋರ್ ಜಾಸ್ತಿ ಇದೆ, ಆದರೆ ಇದು ಹಳೇ ಬಿಲ್ಡಿಂಗು, ನಾವು ತೊಗೊಂಡ್ಮೇಲೆ ಇದು ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ಟಬೇಕು ಅಂತ ಅನ್ಕೊಂತೀರಿ. ನಾವು ಇಲ್ಲಿ ಆಲ್ರೆಡಿ ಮೂರು ಫ್ಲೋರ್ ಮನೆ ಇರುತ್ತೆ, ಇದು ತೊಗೊಂಡಾಗ ನಾಲ್ಕು ಫ್ಲೋರ್ ಇದೆ, ಸಂತೋಷ. ಆದರೆ ಇದನ್ನು ಕೆಡವುತ್ತಿದ್ದಂಗೆ ಇದು ಝೀರೋ ಆಗುತ್ತೆ, ವೆಯ್ಟ್ ಪೂರ್ತಿ ಪಶ್ಚಿಮದಲ್ಲಿ ಡೌನ್ ಆಗಿಬಿಡುತ್ತೆ ನಮಗೆ. ಹಾಗಾಗಿ ಇದು ಹೊಸ ಬಿಲ್ಡಿಂಗ್ ಇದ್ದರೆ ಮಾತ್ರ ನಾವು ನಮ್ಮ ಸೈಟ್ಗಿಂತ ಪಶ್ಚಿಮಕ್ಕಿರೋ ಜಾಗನ ತೊಗೊಬೇಕು ತೊಗೊಬೇಕು. ಅರ್ಥ ಮಾಡ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟು, ತುಂಬ ಕಷ್ಟಕರವಾದಂಥ ಕಂಟೆಂಟು, ಹೇಳೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಅರ್ಥ ಮಾಡ್ಕೊಳ್ಬೇಕು. ನೀವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗಲಿಲ್ಲ ಅಂದರೆ ಒಂದು ಎರಡು ಸರಿ ಮೂರು ಸರಿ ನೋಡಿ. ನಾವಿರೋ ಜಾಗಕ್ಕಿಂತ ನಮ್ಮ ಹಿಂದ್ಗಡೆಗೆ ಪಶ್ಚಿಮಕ್ಕೆ ಸೈಟ್ ತೊಗೊಬೇಕಾದ್ರೆ ಖಾಲಿ ಜಾಗ ಇರಬಾರ್ದು. ನಮ್ಮದು ಖಾಲಿ ಸೈಟ್ ಇದ್ದರೆ ಇದು ಖಾಲಿ ಸೈಟ್ ಓಕೆ. ನಾವು ಇಲ್ಲಿ ಮೂರು ಫ್ಲೋರ್ ಮನೆ ಇದೆ ಅಂದರೆ ಇಲ್ಲಿ ಮೂರು ಫ್ಲೋರ್ ಮನೆ ಇರಬೇಕು, ಇಲ್ಲ ನಾಲ್ಕು ಫ್ಲೋರ್ ಇರಬೇಕು, ನಮಗಿಂತ ಡೌನ್ ಆಗಬಾರ್ದು, ಒಂದು ಫ್ಲೋರ್ನೂ ಡೌನ್ ಆಗಬಾರ್ದು. ಇಲ್ಲ ಸರ್ ನಾವು ಇದರಲ್ಲಿ ಎರಡು ಫ್ಲೋರ್ ಇದೆ, ಇದರಲ್ಲಿ ಒಂದು ಫ್ಲೋರ್ ಇದೆ, ಇದನ್ನು ಕಟ್ತೀರಿ ಅಂದರೆ ಫಸ್ಟ್ ಇದು ಕಟ್ಟಿದ್ದಾದಮೇಲೆ ತೊಗೊಬೇಕು, ಅದಾಗಲ್ಲ. ಅದಕ್ಕೋಸ್ಕರ ನಮ್ಮ ಮನೆಗಿಂತ ಹೈಟ್ ಇದ್ದರೆ ಮಾತ್ರ ತೊಗೊಳ್ಳಿ. ಮತ್ತು ಇಲ್ಲಿ ಹಳೆ ಬಿಲ್ಡಿಂಗ್ ಇದ್ದರೆ ಬೇಡ, ಯಾಕಂದರೆ ಅದೊಂದು ಎರಡು ಮೂರು ವರ್ಷ ಆದಮೇಲೆ ಡೆಮಾಲಿಷ್ ಮಾಡಿ ಹೊಸ್ದಾಗಿ ಕಟ್ಟ ಅಂತ ಯೋಜನೆ ಇರ್ತದೆ ನಿಮ್ಮದು. ಇದು ಡೆಮಾಲಿಷ್ ಆಗ್ತಿದ್ದಂಗೆ ನಮಗೆ ನೆಗೆಟಿವ್ ಎನರ್ಜಿ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇದನ್ನು ಸೂಕ್ಷ್ಮಂಗೆ ಗಮನಿಸಬೇಕು. ಇನ್ನು ನೆಕ್ಸ್ಟು ನೋಡ್ರಿ, ಇಲ್ಲೊಂದು ನಮ್ಮ ಮನೆ ಇರುತ್ತೆ, ಇದು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ. ಇಲ್ಲಿ ಒಂದು ರೋಡ್ ಇದೆ ಅಂತ ತಿಳ್ಕೊಳ್ಳೋಣ, ದಕ್ಷಿಣ ಫೇಸಿಂಗಲ್ಲಿ. ಇಲ್ಲಿ ನಮಗೆ ಒಂದು ಮನೆ ಇದೆ, ನಮ್ಮದು ಸೈಟ್ ಇದೆ, ಅದರಲ್ಲಿ ಮನೆ ಇದೆ, ಓಕೆನಾ. ನಮಗೆ ಪೂರ್ವಕ್ಕೆ ಖಾಲಿ ಸೈಟ್ ಇದ್ದರೆ ತೊಗೊಬೋದು. ಮತ್ತೆ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಮನೆ ಕಟ್ಟಿದ ಮೇಲೆ ಈ ಸೈಟಿಂದ ಅಂದರೆ ನಾವಿರೋ ಸೈಟಿಂದ ಮುಂದ್ಗಡೆ ಅಂದರೆ ಈಸ್ಟ್ಗಿರೋ ಅಂಥ ಸೈಟ್ಗೆ ನಾವು ಮನೆ ಕಟ್ತಿದ್ದಾಗೆ ಈ ಮನೆಗೆ ಈ ಬಿಲ್ಡಿಂಗಿಗೆ ಶಿಫ್ಟ್ ಆಗಬೇಕು. ಅದೇ ರೀತಿ ಇಲ್ಲಿ ಖಾಲಿ ಜಾಗ ಇದ್ದರೆ ತೊಗೊಬಾರ್ದು. ಇಲ್ಲೇನಾದರೂ ಹೈಟ್ ಇರೋ ಬಿಲ್ಡಿಂಗು ಹೊಸ ಬಿಲ್ಡಿಂಗ್ ಇದ್ರೆ ತೊಗೊಳ್ಳಿ, ಹಳೆ ಬಿಲ್ಡಿಂಗ್ ಇದ್ದರೆ ಮತ್ತೆ ಡೆಮಾಲಿಷ್ ಮಾಡಿದಾಗ ನಮಗೆ ನಮ್ಮ ಆಲ್ರೆಡಿ ನಮ್ಮ ಸೈಟಲ್ಲಿ ಮನೆ ಇರುತ್ತೆ, ಇದನ್ನು ತೊಗೊಬಾರ್ದು. ಹೊಸ ಬಿಲ್ಡಿಂಗ್ ಆದರೆ ತೊಗೊಳ್ಳಿ, ಇಲ್ಲಾಂದರೆ ಬೇಡ, ಧರ್ಮಕ್ಕೆ ಕೊಟ್ಟರು ಬೇಡ ಈ ಥರ ಇರ್ತಕ್ಕಂಥ ಬಿಲ್ಡಿಂಗ್ಗಳು. ಇವೆಲ್ಲ ಭಾರಿ ಸೂಕ್ಷ್ಮವಾದಂಥ ವಿಚಾರಗಳು.
ಸೂಕ್ಷ್ಮ ಗಮನಿಸಿ. ಮತ್ತು ನಾವು ಹೊಸ್ದಾಗಿ ಸೈಟ್ ತೊಗೊಬೇಕಾದ್ರೆ ಸುತ್ತಮುತ್ತ ವಾತಾವರಣನ ಅಬ್ಸರ್ವ್ ಮಾಡಿ, ಭೂಮಿ ಯಾವ ಕಡೆ ಡೌನ್ ಇದೆ, ಪೂರ್ವಕ್ಕೆ ಭೂಮಿ ಡೌನ್ ಇರಬೇಕು, ಉತ್ತರಕ್ಕೆ ಡೌನ್ ಇರಬೇಕು. ಡೌನ್ ಇಲ್ದಿದ್ರು ಪರವಾಗಿಲ್ಲ, ಈಕ್ವಲ್ ಇದ್ದರೆ ಸರಿ. ನಮಗೆ ನಾವು ತೊಗೊಳೋಂಥ ಸೈಟು ನಾವು ವಾಸ ಮಾಡೋ ಜಾಗ ಸ್ಥಳದಿಂದ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಭೂಮಿ ಹೈಟ್ ಇರಬೇಕು, ಉತ್ತರಕ್ಕೆ ಪೂರ್ವಕ್ಕೆ ಕೆರೆ ಇದ್ದರೆ ತುಂಬ ಅನುಕೂಲ. ಹತ್ತಿರದಲ್ಲಿ, ತುಂಬ ಹತ್ತಿರದಲ್ಲಿ ಪಶ್ಚಿಮಕ್ಕೆ ದಕ್ಷಿಣಕ್ಕೆ ಕೆರೆ ಇರೋದೆಲ್ಲ ಬೇಡ, ಅದನ್ನೆಲ್ಲ ಅವಾಯ್ಡ್ ಮಾಡ್ತಾ ಬನ್ನಿ. ನೆಕ್ಸ್ಟು ನಾವು ನಾವು ಏನು ವಾಸ ಮಾಡಬೇಕು ಅಂತಿದ್ದೀರಿ, ಅಲ್ಲಿ ಸುತ್ತು ಪಬ್ಲಿಕ್ ಸ್ಮಶಾನ ಇರಬಾರ್ದು. ಯಾರೋ ಒಂದು ಎರಡು ಹಾಕ್ಕೊಂಡಿರ್ತಾರೆ, ಅದು ಓನ್ ಪ್ರಾಪರ್ಟಿ. ಅದು ಬಿಟ್ಟು ಪಬ್ಲಿಕ್ ಸ್ಮಶಾನಗಳಿರಬಾರ್ದು, ಅದು ಯಾವುದೇ ಸಮುದಾಯದವ್ರದ್ದಾಗಿರಲಿ. ಮತ್ತು ನಮ್ಮ ಸೈಟಿಂದ ಮಿನಿಮಮ್ ಮುನ್ನೂರು ಅಡಿ ದೂರದಲ್ಲಿ ಹೈ ಟೆನ್ಷನ್ ವೈರ್ ಇರಬಾರ್ದು. ಅದು ಹೈ ಟೆನ್ಷನ್ ವೈರ್ ಇದ್ದರೆ ಅದು ನೆಗೆಟಿವ್ ಬರ್ತಾ ಇರ್ತದೆ. ಇದನ್ನೆಲ್ಲ ಗಮನಿಸಿ, ಇದೆಲ್ಲ ಓಕೆ ಆದರೆ ಇನ್ನೊಂದು ಸರಿ ವಾಸ್ತವವನ್ನು ಕರೆಸಿ ಆವಾಗ ಒಂದು ಒಪಿನಿಯನ್ ಅವ್ರ ಕಡೆಯಿಂದ ತೊಗೊಂಡ್ರೆ ಬೆಟರ್. ಲಕ್ಷಾಂತರ ರೂಪಾಯಿ ಕಷ್ಟಪಟ್ಟು ದುಡ್ದಿರ್ತೀರಲ್ವ, ಏನಾದರೂ ಮಾಡಬೇಕಾದ್ರೆ ಅದಕ್ಕೆ ಅಂತ ಒಬ್ರು ಎಕ್ಸ್ಪರ್ಟ್ ಇರ್ತಾರೆ, ಅವ್ರನ್ನ ಕರೆಸ್ಕೊಳ್ಳಿ, ಕರೆಸ್ಕೊಂಡು ತೋರಿಸ್ಕೊಂಡು ಮನೆ ತೊಗೊಳ್ಳಿ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಷಯ ಇಷ್ಟ ಆಯಿತು ದಯವಿಟ್ಟು ಶೇರ್ ಮಾಡಿ, ನಿಮ್ಮ ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಸ್ಟೇಟಸ್ಗಳಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಷಯದ ಜೊತೆಲೆ ಮತ್ತೆ ಬರ್ತೀನಿ. ನಮಸ್ಕಾರ.